Sir, ಇವತ್ತು Max movie release ಆಗಿದೆ. ಸೊ ಥಿಯೇಟರ್ ಹತ್ರ ಅನ್ನದಾನ ಎಲ್ಲ ಮಾಡ್ತಾ ಇದ್ದೀರಾ. ಬೆಳಗ್ಗೆ ಕೂಡ ಒಂದ್ ರೌಂಡ್ ಅನ್ನದಾನ ಬೇರೆ ಎಲ್ಲ ಆಯ್ತು. ಸೊ ಹೇಗ್ ಫೀಲ್ ಮಾಡ್ತಾ ಇದ್ದೀರಾ ಸರ್?
ಸರ್, ಫೀಲಿಂಗ್ ಬಗ್ಗೆ ಹೇಳ್ಬೇಕು ಅಂದ್ರೆ ತುಂಬಾನೇ ಖುಷಿ ಆಗ್ತಿದೆ ಸರ್ ನಮ್ಗೆ. ಆಕ್ಚುಲಿ ಎಷ್ಟೋ 2.5 ಇಯರ್ಸ್ ಆದ್ಮೇಲೆ ನಮ್ಮ ಅಣ್ಣನ ಮೂವಿ ರಿಲೀಸ್ ಆಗ್ತಿದೆ. ಸೊ ಅದೊಂದು ಖುಷಿಗೆ ಅದೊಂದು ಸೀಮಿತನೇ ಇಲ್ಲ. It is like a limitless ಖುಷಿ. ಸೊ ಅದೇ ಖುಷಿಗೆ ನಮ್ಮ ಜನರಿಗೂ ಅಷ್ಟೇ, ನಮ್ಮ ಅಭಿಮಾನಿಗಳಿಗೆ, ಬಂದವ್ರಿಗೆ ಏನೋ ಒಂಚೂರು ನಮ್ಮ ಕೈಲಿ ಏನಾಗುತ್ತೆ ಒಂಚೂರು ನಾವು ಸಹಾಯ ಮಾಡೋಣ ಅಂತ ಒಂದು ಅನ್ನದಾನ ಇಟ್ಕೊಂಡಿದ್ದೀವಿ ಸರ್ ನಾವು ಅಷ್ಟೇ.
ಆಕ್ಚುಲಿ ಮ್ಯಾಕ್ಸಿಮಮ್ Max movie ನೋಡಿ ಬಂದು ಮ್ಯಾಕ್ಸಿಮಮ್ ಗಿಂತ ಇನ್ನೂ ಮ್ಯಾಕ್ಸಿಮಮ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಅನಿಸಿಕೆ ಸರ್?
ಸರ್ ಸರ್, ಇದು ಮ್ಯಾಕ್ಸಿಮಮ್ ಅಲ್ಲ, ಡಬಲ್ ಮ್ಯಾಕ್ಸಿಮಮ್ ಸರ್ ಇದು. ದಯವಿಟ್ಟು ಸೊ ನಾನು ಏನ್ ಹೇಳ್ತೀನಿ ನಮ್ಮ ಅಭಿಮಾನಿಗಳಿಗೆ ಏನಂತಂದ್ರೆ, ದಯವಿಟ್ಟು ಎಲ್ಲರೂ ಬನ್ನಿ. ಫಿಲಮ್ ಅಂತ ತುಂಬಾ ಚೆನ್ನಾಗಿದೆ, ಎಲ್ಲರೂ ಎಂಜಾಯ್ ಮಾಡ್ತೀರಾ, ಮಕ್ಕಳಿಂದ ಹಿಡಿದು ಎಲ್ಲ. It's like a family entertainer and very good ಒಂದು ಕಂಟೆಂಟ್ ನ ಕೊಟ್ಟಿದ್ದಾರೆ ಇಷ್ಟು ವರ್ಷ ಆದ್ಮೇಲೆ. ಸೊ ನಮ್ ಕಡೆಯಿಂದ ಎಲ್ಲರಿಗೂ, ಯಾರು ಮಾಡಿದ ಟೆಕ್ನಿಷಿಯನ್ಸ್ ಆಗ್ಲಿ, ಡೈರೆಕ್ಟರ್ ಆಗ್ಲಿ, ಮ್ಯೂಸಿಕ್ ಆಗ್ಲಿ, ತುಂಬಾ ಚೆನ್ನಾಗಿ ಬಂದಿದೆ. ಸೊ ಎಲ್ಲಾ ಸಿನಿಮಾಗೆ ನಮ್ಮ ಅಣ್ಣ ಫ್ಯಾಬುಲಸ್ ಜಾಬ್. ಸೊ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಒಂದು ಖುಷಿ ಆಗಿದೆ ನೋಡಕ್ಕೆ ಒಬ್ಬ ಅಭಿಮಾನಿಯಾಗಿ.
ಸರ್, ಇದು ಅನ್ನದಾನ ಮಾಡ್ತಾ ಇದ್ದೀರಾ, ಇದು ನಿಮ್ ಸಂಘದಿಂದ ಮಾಡ್ತಾರಾ ಅಲ್ಲ ಪರ್ಸನಲ್ ಆಗಿ ನೀವು ಮಾಡ್ತಾರಾ?
ಸರ್, ಇದನ್ನ ಸಂಘ ಅಂತ ಹೇಳಕ್ಕಾಗಲ್ಲ, ಪ್ರಶ್ನೆ ಆಗಲ್ಲ. ಇದು ಅಭಿಮಾನಿಯಿಂದ ಒಬ್ಬ ಅಭಿಮಾನಿಗಳು ಅಷ್ಟೇ.
ಇನ್ನೊಂದೇನು ಅಂದ್ರೆ, ಇವಾಗ ಎಲ್ಲರೂ ಆಲ್ಮೋಸ್ಟ್ ಫ್ಯಾನ್ಸ್ ಎಲ್ಲ ಹೇಳ್ತಾ ಇರೋದೇನು ಅಂದ್ರೆ, ಕಿಚ್ಚ Sudeep ಅವ್ರದ್ದು ಒಂದು ಸ್ಟೈಲ್ ಏನಿದೆ ಬಿಫೋರ್ ಎಲ್ಲ ಮೂವಿಗಿನ್ನ ಈ ಮೂವಿನಲ್ಲಿ ಬಂದು ಅಲ್ಟಿಮೇಟ್ ಆಗಿದೆ. ಆ ಸ್ಮೋಕಿಂಗ್ ಸೀನ್ ಆಗಿರ್ಬೋದು, ಅದಂತೂ ತುಂಬಾ ಹುಚ್ಚೆಡ್ಸ್ಬಿಟ್ಟಿದೆ.
ಸರ್, ನಂಗೆ ಒಂದು ಖುಷಿ ಆಗ್ತಿತ್ತು, ಒಂದು ಮೂವಿ ಸ್ಟಾರ್ಟ್ ಆದ್ಮೇಲಿಂದ ನಾನು ಕೌಂಟ್ ಮಾಡ್ತಾನೆ ಇದ್ದೆ, ಅಣ್ಣ ಎಷ್ಟು ಸ್ಮೋಕ್ ಮಾಡ್ತಿದ್ದಾರೆ ಅಂತ. ಕರೆಕ್ಟ್ ಒಂದು ಪ್ಯಾಕ್ ಕಂಪ್ಲೀಟ್ ಮಾಡೋದ್ರಲ್ಲಿ ಮೂವಿ ಕಂಪ್ಲೀಟ್ ಆಗುತ್ತೆ. ಸೊ ಅವ್ರ ಮ್ಯಾನರಿಸಮ್ ತುಂಬಾನೇ ಚೆನ್ನಾಗಿ ಬಂದಿದೆ. ಈ ಎಲ್ಲಾ ಮೂವೀಸ್ಗಿಂತಾನು ಈ ಮೂವಿಯಲ್ಲಿ ಜನರು ಇನ್ನೂ ಅವ್ರನ್ನ ಇಷ್ಟಪಡ್ತಾರೆ ಜಾಸ್ತಿ.
ಆಮೇಲೆ ಇಂಟ್ರೋಲ್ ಆದ್ಮೇಲೆ ಒಂದು ಸೀನ್ ಬರುತ್ತೆ. ಆಕ್ಚುಲಿ ಟ್ರೈಲರ್ ಅಲ್ಲಿ ಟೀಸರ್ ಅಲ್ಲಿ ಕೂಡ ಬಂದಂತ ಸೀನು, ಒಂದು ದೇವ್ ಕಾಳಿದು ಸೀನು ಹಿಂದೆ ಬರುತ್ತೆ. ಆ ಸೀನ್ಗೆ ಆಲ್ಮೋಸ್ಟ್ ಇಡೀ ಥಿಯೇಟರ್ ಫುಲ್, ಮತ್ತೆ ಬೆಳಗ್ಗೆ ಫ್ಯಾನ್ ಶೋನಲ್ಲಿ ಕೂಡ ಫುಲ್ ಫೈರ್ ಬಾಂಬ್ಸ್ ಎಲ್ಲ ಹಾಕಿದ್ರು. ಸೊ ಆ ಸೀನ್ ಬಗ್ಗೆ ನೀವೇನ್ ಹೇಳ್ತೀರಾ ಸರ್?
ಸರ್, ನಾನು ನಿಂತು ನಾನೇ ಡ್ಯಾನ್ಸ್ ನೋಡಿದ್ದೀನಿ ಫುಲ್ಲು. ಆ ಸೀನ್ ಬಂದಾಗ ಅಲ್ಲಿ ನೋಡ್ಬೇಕಾ, ಅಣ್ಣನ್ ನೋಡ್ಬೇಕಾ, ಎಲ್ಲ BGM ಕೇಳ್ಕೊ, ನಂಗೆ ಏನು ಗೊತ್ತಾಗ್ತಿರ್ಲಿಲ್ಲ ಸರ್ ನಿಜವಾಗ್ಲು. ಸೊ ಅದು ಬಂದಾಗ ನನ್ ಫುಲ್ ರೋಮಾಂಚನ ಆಗಿತ್ತು. ಬಂದ ತಕ್ಷಣ scene, I was very happy.
I have to express something sir.
Yeah, please, please.
ಅದು ಆ ಸೀನನ್ನ ನೀವು ನೋಡೋದಾದ್ರೆ ಒಬ್ರಿಗೊಂದು ಡಿಪಿಕ್ಷನ್ ಇರುತ್ತೆ, ಸೀನ್ ನ ಹೇಗ್ ತಗೊಂತಾರೆ, ಹೇಗ್ ಮಾಡ್ತಾರೆ ಅನ್ನೋದು. ಅಣ್ಣ ಡ್ಯಾನ್ಸ್ ಮಾಡೋದು, ಬಡಿತಾ ಡ್ಯಾನ್ಸ್ ಮಾಡೋದು, ಅದು ಕ್ರಿಯೇಟಿವಿಟಿ. ಅದು ಅಭಿನಯ ಚಕ್ರವರ್ತಿ ಅಂತ ಅವ್ರಿಗೆ ಟೈಟಲ್ ಕೊಟ್ಟಿದ್ದದ್ರಲ್ಲಿ ಕರೆಕ್ಟ್ ಆಗಿ ಡಿಪಿಕ್ಟ್ ಮಾಡಿ ತೋರ್ಸ್ತಾರೆ. ಎಂತ ಡೈರೆಕ್ಟರ್ ಆಗ್ಲಿ, ಏನೇ ಆಗ್ಲಿ, ಆರ್ಟಿಸ್ಟ್ ಅವ್ರು ಇದ್ದವರು, ಆರ್ಟಿಸ್ಟ್ ಇದ್ದವರು ಅದನ್ನ ಎತ್ಕೊಂಡು ಕ್ಯಾರಿ ಮಾಡ್ತಾರಲ್ವಾ ಸರ್, ಅದು ಪ್ಲಸ್ ಡೈರೆಕ್ಷನ್, ಆ ಸ್ಕ್ರೀನ್ ಪ್ಲೇ, ಟೆಕ್ನಿಕಲ್ ಆಗಿ ವರ್ಕ್ ಮಾಡಿದಾರೆ ನೋಡಿ ಅವರು. ಅವರು ಡ್ಯಾನ್ಸ್ ಮಾಡೋದ್ರಿಂದ ಹಿಡಿದು there is a subtle mannerism, there is rage, there is ಏನಂತಾರೆ, ನಾನು ನ್ಯಾಯ ಕೊಡ್ತೀನಿ, ಎಷ್ಟು ಎಕ್ಸ್ಪ್ರೆಷನ್ ಇಟ್ಕೊಂಡು ಅಣ್ಣ ಅವ್ನು ಡ್ಯಾನ್ಸ್ ಮಾಡಿ ಹೊಡಿತಾರೆ. ಅದಕ್ಕೆ ನೀವ್ ಏನ್ ಮಾಡ್ಬೋದು, ಇಡೀ ಫಿಲಮ್ ಅಲ್ಲೇ ಆ ಒಂದು ಮೇ ಬಿ 2 ಮಿನಿಟ್ಸ್ ಇದೆ, 3 ಮಿನಿಟ್ಸ್ ಇದೆ ಅಂತ ಹೇಳ್ಬೋದು. That is the wonderful scene. ಆಮೇಲೆ ಇಡೀ ಸಿನಿಮಾ ಬಗ್ಗೆ ಹೇಳೋದಾದ್ರೆ, ಸಿ, ಒಂದೇ ಮ್ಯಾಕ್ಸಿಮಮ್ ಮಾಸ್ ಅಂತ ಏನ್ ಹೇಳಿದಾರೆ ಅವ್ರು ಹೇಳ್ಕೊಂಡ್ ಬಂದಿದ್ದಾರೆ, ಮಾಸಿಗಿಂತ ಮಾಸ್ ಸರ್ ಅದು. ಯಾಕೆ ಅಂತ ಅಂದ್ರೆ ಇಡೀ ಸ್ಟೋರಿ ನಿಮಗೆ ಎಲ್ಲೂ ಕಟ್ ಏನು ಇಲ್ಲ, ಅದು ಕಟ್ ಟು the point. ನಿಮ್ಗೆ ಏನಾರ ಡ್ರಾಮಾ ನೋಡಿದವ್ರ ಡ್ರಾಮಾ ಇದೆ, ಏನಾರ ಎಳೀತಿದ್ದಾರೆ, there is anything like that ಏನು ಇಲ್ಲ. ಇದನ್ನೆಲ್ಲ ನೋಡಿ ಸರ್, ಹೆಮ್ಮೆಯಿಂದ ಹೇಳ್ಕೊಬೋದು. ಅವ್ರದ್ದು ಇಂಟೆಲೆಕ್ಚುಯಲ್, ಅವ್ರು ಮಾತಾಡೋದು, ಅವ್ರ ಬಿಗ್ ಬಾಸ್ ಇಂದ ಹಿಡಿದು ಎಲ್ಲದನ್ನು ಮಾತಾಡೋದ್ರಿಂದ ನೀವು ನೋಡಿದ್ರೆ ಅವ್ರಿಗಿರೋ ಒಂದು ನಾಲೆಡ್ಜಿಗೆ is more than anything. ಅಭಿನಯ ಚಕ್ರವರ್ತಿ ಅನ್ನೋದು ಅವ್ರಿಗೆ ಕಡಿಮೆ ಆಕ್ಚುಲಿ ನಾವು ಹೇಳೋದಾದ್ರೆ. ಸೊ ಅವ್ರ ಇನ್ಸ್ಪಿರೇಷನ್ ಇಂದ ನಾವು ಇವ್ರು ಹೇಳ್ದಂಗೆ ಇವರೆಲ್ಲ ನಮ್ ಸೀನಣ್ಣ, ರಾಜೀವ್ ಸರ್, ಅಲ್ಲಿ ವಿಶ್ವಣ್ಣ ಅಂತ ಇದಾರೆ, ವಿಶ್ವಣ್ಣ ಎಲ್ಲರಿಗೂ ಗೊತ್ತಿರ್ಬೋದು. ಎಲ್ಲಾ ಸೇರಿ ಒಂದು ಇನ್ಸ್ಪಿರೇಷನ್ ಇಂದ ಹಸ್ಕೊಂಡ್ ಬಂದಿರ್ತಾರೆ ಬೇರೆ ಊರುಗಳಿಂದ. ಬೆಳಗ್ಗೆ 4 ಗಂಟೆಗೆ ಬಂದಿದ್ದಾರೆ. ನಮಗೇನೋ ಪುಣ್ಯ ದೇವ್ರು ಕೊಟ್ಟಿದ್ದಾನೆ, ಅದನ್ನ ಸ್ವಲ್ಪ ಅನ್ನದಾನ ಮಾಡ್ಸೋಣ ಅಂತ ಹೇಳಿ ಮಾಡಿದೀವಿ. ಎಲ್ಲಾರ್ದು ಸಪೋರ್ಟ್, ಆಶೀರ್ವಾದ, ಅಣ್ಣನ್ ಇನ್ಸ್ಪಿರೇಷನ್ ನಮಗೆ ಇದ್ರೆ ಈ ತರ ಕೆಲಸಗಳು ಚೆನ್ನಾಗಿ ಮಾಡ್ಬೋದು. That's the point sir.
ಈ ಮೂವಿನಲ್ಲಿ ನಿಮಗೆ ಗ್ರಾಫಿಕ್ಸ್ ಆಗಿರ್ಬೋದು, ಆಕ್ಷನ್ ಸೀನ್ಸ್ ಆಗಿರ್ಬೋದು, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ನೀವು ಒಂದು ಅಬ್ಸರ್ವ್ ಮಾಡಿದ್ರೆ ಗ್ರಾಫಿಕ್ ತುಂಬಾ ಕಮ್ಮಿ ಇದೆ ಸಿನಿಮಾದಲ್ಲಿ. ಗ್ರಾಫಿಕ್ ಕೆಲಸ ತುಂಬಾ ಕಮ್ಮಿ ಇದೆ and it's completely based on an acting performance. ಒಂದು ಪರ್ಫಾರ್ಮೆನ್ಸ್ ಇರ್ಬೋದು, ಒಂದು ಸ್ಟೈಲ್ ಇರ್ಬೋದು. ನಿಮಗೆ ಗ್ರಾಫ್ ಕಂಪೇರ್ ಮಾಡಿದ್ರೆ ಇದರಲ್ಲಿ ತುಂಬಾನೇ ಮೇಲಕ್ಕೆ ಸಿಗುತ್ತೆ ನಿಮಗೆ. ಅಂಡ್ ನಿಮಗೆ ಸಿನಿಮಾ ಎಲ್ಲೂ ಬೋರ್ ಹೊಡ್ಸಲ್ಲ ಸರ್. ಸೀಟ್ ತುದಿಲ್ ಕೂರ್ಸ್ಕೊಂಡು ಸಿನಿಮಾ ನೋಡ್ಬೋದು, ಆ ತರ ಒಂದು ಪರ್ಫಾರ್ಮೆನ್ಸ್ ಇದೆ ಅದರಲ್ಲಿ. ಹೀರೋಯಿನ್ ಇಲ್ಲ, ರೊಮ್ಯಾನ್ಸ್ ಇಲ್ಲ, ಆದ್ರೂ ಒಂದು ಆಡಿಯನ್ಸ್ನ ಹಿಡಿದಿಟ್ಕೊಬೇಕು ಒಂದು it's not easy job. So ಅದನ್ನ ಅವ್ರು ಪರ್ಫಾರ್ಮ್ ಮಾಡಿದ್ದಾರೆ. ಸೊ ಏನಂದ್ರೆ ಔಟ್ ಅಂಡ್ ಔಟ್ ಎಂಟರ್ಟೈನರ್, ಕೂತು ನೋಡುವಂತ ಸಿನಿಮಾ, ಫ್ಯಾಮಿಲಿ ನೋಡುವಂತ ಸಿನಿಮಾ ಎಲ್ಲ ಇದೆ. ಎಮೋಷನ್ ಇದೆ, ಆಕ್ಷನ್ ಇದೆ, ಮೆಸೇಜ್ ಇದೆ, ಪ್ರತಿಯೊಂದು ಇದೆ. ಸೊ ಕೂತು ನೋಡುವಂತ ಸಿನಿಮಾ ಸರ್. ಎಲ್ಲಾ ಫ್ಯಾಮಿಲೀಸು ಬಂದು ನೋಡಿದ್ರೆ ಒಂದು ಮಾರಲ್ ಅದ್ರ ಸಿಗುತ್ತೆ ಸರ್ ನಿಮಗೆ.